ಸೊ ಇವಾಗ ನೀವು ಹೇಳ್ದಂಗೆ ನೆಕ್ಸ್ಟ್ ಅಪ್ಕಮಿಂಗ್ ಡೇಸಲ್ಲಿ ಪ್ರಜಾಕೀಯ ದೊಡ್ಡ ಮಟ್ಟದಲ್ಲಿ ಬೆಳೆದು ತುಂಬ ದೊಡ್ಡ ಸಕ್ಸಸ್ ಕಾಣ್ತು ಅಂತಂದ್ರೆ ಉಪೇಂದ್ರ ಸರ್ ಮುಖ್ಯಮಂತ್ರಿ ಆಗ್ತಾರಾ?
ಇಲ್ಲ ಇಲ್ಲ, ನಾನು ಯಾವಾಗಲೂ ಮುಖ್ಯಮಂತ್ರಿನೇ. ನಾನು ಹೇಳದ್ನಲ್ಲ, <laughs> ನಾನು ಈ ರೀತಿ ಮುಖ್ಯಮಂತ್ರಿಯಾಗಿ ಇಷ್ಟಪಡ್ತೀನಿ. ಕಾಮನ್ ಮ್ಯಾನ್ ಇದಾನಲ್ಲ, he is a very powerful ಮುಖ್ಯಮಂತ್ರಿ ಆ್ಯಕ್ಚುಲಿ.
ಹ್ಮ್
ನಾವು ನೀವು ಎಲ್ಲರೂ ಸೇರಿ ನಾನು ಹೇಳ್ತಿರೋದು. ಸೊ ನಮ್ಮ ಕೈಲಿ ಒಂದು ಅಧಿಕಾರ ಇರೋಂಥ ಒಂದೇನೋ ಒಂದು ಒಂದು ಅದ್ಭುತ ಒಂದು ಪವಾಡ ಒಂದು ನಡೆದ್ರೆ ತುಂಬ ಅದ್ಭುತವಾಗಿರುತ್ತೆ.
ಹ್ಮ್
ಅವಾಗ ಇಲ್ಲಿ ಯಾರು ವ್ಯಕ್ತಿ ಮುಖ್ಯ ಆಗಲ್ಲ.
ಹ್ಮ್
ಅಂದರೆ ಒಂದು SOP ಇದೆ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್, ಹಿಂಗೆ ವರ್ಕ್ ಮಾಡ್ಬೇಕು ಅವನು.
ಹ್ಮ್
ಅದನ್ನು ನಾವೆಲ್ಲ ಮಾಡಿದ್ದೀವಿ. ಒಂದು ಆ್ಯಪ್ ಇದೆ, ನಿಮ್ಮ ಮೊಬೈಲ್ ಓಪನ್ ಮಾಡಿದ್ರೆ PRAJAAKEEYA ಪ್ರಜಾ ಅಂದರೆ ಅದು ಓಪನ್ ಆಗುತ್ತೆ.
ಹ್ಮ್
ನೀವು ಡೌನ್ಲೋಡ್ ಮಾಡಿ ಅದನ್ನು ನೋಡ್ಬೋದು.
ಹ್ಮ್
ನಿಮ್ಗೆ ಟೈಮ್ ಇಲ್ಲ ಅಂದರೆ ಅದನ್ನು ಬಟನ್ನು ಇಟ್ಟಿದ್ದೀವಿ, ಹೇಳಿದ್ರೆ ಅದೇ ಹೇಳುತ್ತೆ ನಿಮಗೆಲ್ಲ ಏನೇನಿದೆ ಅಂತ.
ಓಕೆ.
ಎಲ್ಲ ಅದನ್ನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡೋದು. ಒಂದು ಅರ್ಧ ಗಂಟೆ ಕಾರಲ್ಲಿ ಹೋಗ್ಬೇಕಾದ್ರೆ ಹಾಕ್ಕೊಂಡು ಹೋಗ್ಬೋದು.
ಹ್ಮ್
ಎಲ್ಲ ಏನೋ ಇಂಗ್ಲೀಷು ಕನ್ನಡ ಎಲ್ಲ ಲ್ಯಾಂಗ್ವೇಜಲ್ಲೂ ಇದೆ ಅದು.
ಹ್ಮ್
ಸೊ ನೀವು ಕೇಳಿದ್ರೆ ನಿಮಗೆಲ್ಲವೂ ಅರ್ಥ ಆಗುತ್ತೆ ಆ್ಯಕ್ಚುಲಿ. ಸಜೆಸ್ಟು ಮಾಡ್ಬೋದು ನೀವು, ಇಲ್ಲ ಹಿಂಗೆ ಮಾಡ್ಬೋದು ಹಂಗೆ ಮಾಡ್ಬೋದು, ಆ ಥರ ನಿಮ್ಮ ಕೈಲಿದೆ ಅದು, ತಗೊಳ್ಬೇಕಷ್ಟೇ.
ಹ್ಮ್ ಹ್ಮ್
ನನಗೆ ಕಾಣಿಸ್ಬೇಕು, ಎಲ್ಲರೂ ಒಂದು ಕ್ರೇಜ್ ಕ್ರಿಯೇಟ್ ಆಗ್ಬೇಕು, ಅವಾಗ ನಾನು ಅದಕ್ಕೆ ಜಂಪ್ ಆಗ್ತೀನಿ ಅನ್ನೋದು ಪ್ರಜಾಪ್ರಭುತ್ವ ಅಲ್ಲ ನನ್ನ ಪ್ರಕಾರ.
ಹ್ಮ್
ಏನು ಹೇಳಿ, ನನಗೆ ನನ್ನೊಬ್ಬರಿಗೆ ನಾನು ಮರ್ಯಾದೆ ಕೊಡ್ತಾ ಇಲ್ಲ ಅಂತ, ನನಗೆ ಒಂದು ಮಾಸ್ ಹಿಸ್ಟೀರಿಯಾ ಕ್ರಿಯೇಟರ್ ನಾನು ಆ ಕಡೆ ನೋಡ್ತೀನಿ ಅಂದರೆ ನಾನು ಯಾವಾಗಲೂ ಹಿಂಬಾಲಕನಾಗೆ ಇರ್ತೀನಿ ಅಂತ. ಇದಂಗಲ್ಲ ಪ್ರಜಾಕೀಯ ಅನ್ನೋದು. ನೀವು ಮುಂಚೂಣಿಲಿ ನಿಂತ್ಕೊಬೇಕು ಪ್ರತಿಯೊಬ್ಬರು ಕೂಡ.
ಹ್ಮ್
ನಾನೊಂದು ನಾಲ್ಕು ಜನಕ್ಕೆ ಹೇಳಬೇಕು. ಬಟ್ ಅದು ನನಗೆ ಗೊತ್ತಾಗ್ತಿಲ್ಲ ಆ್ಯಕ್ಚುಲಿ. ತುಂಬ ಜನ ಯಂಗ್ಸ್ಟರ್ಸ್ ಟ್ರೈ ಮಾಡ್ತಿದ್ದಾರೆ, ಅದು ಮಾಸ್ ಲೆವೆಲ್ ಯಾಕೆ ಆಗ್ತಿಲ್ಲ ಅಂದ್ರೆ ಎಲ್ರಿಗೂ ಒಂದು ಇದಿದೆ, ಅದು ಆಗತ್ತಾ ಅಂತ.
ಹ್ಮ್. ಸೊ ಒಂದು ಸಾಮಾನ್ಯ ಮಾತು ಕೇಳಿ ಬರ್ತಾ ಇರುತ್ತೆ, ಈ ಫಿಲಮ್ ಇಂಡಸ್ಟ್ರಿನೇ ಬೇರೆ, ರಾಜಕೀಯನೇ ಬೇರೆ. ಸೊ ಅಲ್ಲಿ ಕಂಡದ್ದು ಸಕ್ಸಸ್ ಇಲ್ಲಿ ವರ್ಕ್ ಆಗ್ಬೇಕಂತ ಏನೂ ಇಲ್ಲ. ಸೊ ಅಲ್ಲೇನೆ ಸ್ವಲ್ಪ ಅಂದ್ರೆ ಸಾಕಷ್ಟು ನಟ ನಟರು ಎಲ್ಲ ಬಂದಿದ್ದಾರೆ ರಾಜಕೀಯಕ್ಕೆ, ಅಲ್ಲೇ ಫೇಲ್ಯೂರ್ ಆಗ್ತಿರೋದು ಅನ್ನೋಂಥ ಮಾತಿರುತ್ತೆ. ನೀವು ಅಗ್ರಿ ಮಾಡ್ತೀರಾ?
ಸಕ್ಸಸ್ ಅಲ್ಲ, ನನಗೆ ಇದು ಕ್ವಶನ್ನೇ ನಂಗೆ ಅರ್ಥ ಆಗಲ್ಲ.
ಹ್ಮ್
ಏನು ಸಕ್ಸಸ್ಫುಲ್ ಯಾರದ್ದು ಕೇಳ್ತಾ ಇದ್ದೀರಾ ನೀವು?
ಹ್ಮ್
ಇಲ್ಲಿ ಬರೋರು ಸಕ್ಸಸ್ ಕೇಳ್ತಾ ಇದ್ದೀರಾ ನೀವು? <laughs> ಅದು ರಾಜಕೀಯ, ನಾನು ಮಾತಾಡಲ್ಲ. ನೀವು ಅವ್ರ ಸಕ್ಸಸ್ ಬೇಕು ಅಂದರೆ ನೀವು ಅಲ್ಲಿದೆ ಖಂಡಿತ ನಾಲ್ಕೈದು ಪಕ್ಷಗಳಿದೆ, ನಾನೇನಕ್ಕೆ ಅಲ್ಲಿ again doing the same thing, ನಾನು ಬಂದು ಅದನ್ನೇ ಮಾಡಿದ್ರೆ ಓ ಉಪೇಂದ್ರ ಸಕ್ಸಸ್ಫುಲ್ ಆದರು, ಉಪೇಂದ್ರ ಜೊತೆ ಯಾರೋ ನಿಂತಿರೋ ಅವ್ರು ಸಕ್ಸಸ್ಫುಲ್ ಆದರು, ನಿಮ್ಗೆ ಆ ಸಕ್ಸಸ್ ಬೇಕಾಗಿರೋದು ಬೇಕಾ ನಿಜವಾಗ್ಲೂ ನಿಮ್ಗದು?
ಹಾ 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 ಹ್ಮ್. ಒಬ್ಬೊಬ್ರದ್ದು ಕಾನ್ಸೆಪ್ಟ್ ಒಂದೊಂದ್ ತರ ಅಲ್ವಾ ಸರ್, ಅದಕ್ಕೆ ಕೇಳಿದೆ ಅಷ್ಟೇ.
ಅಲ್ಲ, ನಿಮ್ಮ ಕಾನ್ಸೆಪ್ಟು ನಾವು ಸಕ್ಸಸ್ ಆಗಬೇಕು
ಅಂದ್ರೆ ನನ್ಗೆ ಒಂದು ಖುಷಿ ಆಗೋ ವಿಚಾರ, ನೀವು ಫಿಲಂ ಮುಖಾಂತರನು ಯಾವ ರೀತಿಯಾಗಿ ಬದಲಾವಣೆಗಳಾಗ್ಬೇಕು ನಮ್ಮಲ್ಲಿ ಅನ್ನೋದನ್ನ ಪ್ರಸ್ತುತಪಡಿಸ್ತಾ ಇರ್ತೀರ. ಸಾಕಷ್ಟು ಸಿನಿಮಾಗಳಲ್ಲಿ ನೋಡ್ತಾ ಇದ್ವಿ. ಸೊ ಅದು ರಿಯಾಲಿಟಿಗೆ ಬಂದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ ಅಂತ ನಾವು ಅನ್ಕೋತೀವಿ, ಬಟ್
ಅನ್ಕೊಂತೀವಿ, ಮಾಡಲ್ಲ. ಏನೋ ಒಂದು ಸಣ್ಣ ಪ್ರಯತ್ನ ಮಾಡ್ಬೋದಲ್ಲ.
ಮಾಡ್ಬೇಕು. ಹ್ಮ್
ಸಿ, ನಾನೊಂದು ನನ್ನ ಆತ್ಮತೃಪ್ತಿಗೆ ನಾನು ಆಗ್ತೀನಿ. ಹೌದು, ನನಗೆ ಪಾರ್ಟಿ ಫಂಡ್ ಇರುವಂಥ ಪಾರ್ಟಿ ಬೇಡ ನನಗೆ. ಮೊದಲನೇದಾಗಿ ನನಗೆ ವ್ಯಕ್ತಿ ಹಿಂದೆ ನಾನು ಹೋಗಲ್ಲ. ಎರಡನೇದಾಗಿ ನನಗೆ ವಿಚಾರ ಬೇಕು. ಏನದು ವಿಚಾರ? ಯಾವ ಥರ ನೀನು ಅಡ್ಮಿನಿಸ್ಟ್ರೇಷನ್ ನಡೆಸ್ತೀಯ, ಯಾವ ಥರ ನೀನು ಫಂಡ್ಸ್ ಎಷ್ಟು ಬರುತ್ತೆ ನನಗೆ ಫಸ್ಟ್ ಅದು ಹೇಳು.
ಹ್ಮ್
ನಾನು ಹೇಳಿದ್ದು ಒಂದು ವಿಲೇಜ್ ಪಂಚಾಯತ್ ಅಂದ್ಕೊಳ್ಳಿ. ವಿಲೇಜ್ ಪಂಚಾಯತ್ ಎಷ್ಟು ಬರುತ್ತೆ ಅಂತ ಎಷ್ಟು ಜನಕ್ಕೆ ಗೊತ್ತಿದೆ ದುಡ್ಡು ಅಲ್ವಾ?
ಹೌದು.
ಫಸ್ಟ್ ಅದು ಎಷ್ಟು ಬರುತ್ತೆ, ಏನೇನಕ್ಕೆ ಬರುತ್ತೆ, ಅದು ಯಾವ ರೀತಿ ಉಪಯೋಗ ಆಗ್ತಿದೆ.
100% ಉಪಯೋಗ ಆಗ್ತಿದೆಯಾ? ಎಷ್ಟು ಸೋರಿಕೆ ಆಗ್ತಿದೆ? ಇದ್ರ ಬಗ್ಗೆ ನಾನು ಒಂದು ಸಣ್ಣ ರೀತಿಲಿ ನಾನು ಮಾಡೋಕ್ಕಲ್ಲ, ಮೈಕ್ರೋ ಲೆವೆಲಲ್ಲಿ ನನ್ನ ಹಳ್ಳಿ ಜೊತೆ ನಾನು ಮಾಡೋದು ಈಸಿ ಅಲ್ಲ.
ಹೌದು.
ನೀವು ದೊಡ್ಡದಾಗಿ ತೊಗೊಂಡ್ರೆ ಕಷ್ಟ ಅನ್ಸ್ಬೋದು ನಿಮಗೆ.
ಹ್ಮ್
ಈ ಸಣ್ಣ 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 ಸೇರಿ ಹನಿ ಹನಿ ಗೂಡ್ರೆ ಹಳ್ಳ.
ಹ್ಮ್ ಹಳ್ಳ.
ನೀವು ಒಂದೊಂದೊಂದೊಂದು ಗ್ರಾಮ ಪಂಚಾಯತಿ ಅದ್ಭುತ ಆಗ್ತಾ ಹೋದ್ರೆ ಸ್ಮಾರ್ಟ್ ವಿಲೇಜ್ಗಳಾಗೋಗ್ಬಿಡುತ್ತೆ.
ಹ್ಮ್
ಸ್ಮಾರ್ಟ್ ವಿಲೇಜ್ಗಳಾಗ್ತಾ ಆಗ್ತಾ ಸ್ಮಾರ್ಟ್ ಎಲ್ಲವೂ ಸ್ಮಾರ್ಟ್ ಆಗ್ತಾ ಹೋಗುತ್ತೆ ಅಲ್ವಾ?
ಹ್ಮ್ ನಿಜ ಸರ್.
ಆಗತ್ತೆ. ಇದನ್ನ ದೊಡ್ಡ ಕ್ವಶನ್ ಕೇಳ್ತಾರೆ, ಹೆಂಗ್ರಿ ಹಂಗಾರೆ ಹೆಂಗ್ ಸಾಧ್ಯ ಅದು, ಎಲ್ಲ ಅವ್ರವರೇ ಮಾಡ್ಬಿಟ್ರೆ ಆಗ್ಬಿಡುತ್ತಾ ಅಂತ. ಹಂಗಲ್ಲ ಅದು. Actually small small thing ward ಲೆವೆಲಲ್ಲಿ ನೆಕ್ಸ್ಟ್ ಆಮೇಲೆ ಹಂಗಂಗೆ ಹಂಗೆ ಸೇರ್ಕೊಂತ ಹೋಗುತ್ತದು ಅಲ್ವಾ?
ಸೊ ನೀವು ಹೇಳ್ದಂಗೆ ಇವಾಗ ಬೇರುಗಳು ಚೆನ್ನಾಗಿ ಬರ್ತಾ ಇದೆ, ನೆಕ್ಸ್ಟ್ ನಾವು ಹೆಮ್ಮರವಾಗಿ ಬೆಳಿತೀವಿ ಅಂತ ಹೇಳ್ತೀರಾ.
ನೋಡೋಣ ನೋಡೋಣ, ಖಂಡಿತ ನನಗೇನೋ ಹೋಪ್ಸ್ ಇದೆ, ಖಂಡಿತ ಆಗತ್ತೆ ಅಂತ.
ನೈಸ್.